ಪೀಟಿಕೆ ಪೀಟಿಕೆ ಭಾರತದ ಭಾರತದ ಪ್ರಜೆಗಳಾದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಭಾರತವನ್ನು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಧರ್ಮ ನಿರಪೇಕ್ಷ ಧರ್ಮ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತದ ಭಾರತದ ಎಲ್ಲಾ ಪ್ರಜೆಗಳಿಗೆ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ರಾಜಕೀಯ ನ್ಯಾಯವನ್ನು ನ್ಯಾಯವನ್ನು ವಿಚಾರ ವಿಚಾರ ಕ್ತಿ ಅಭಿವ್ಯಕ್ತಿ ನಂಬಿಕೆ ನಂಬಿಕೆ ಧರ್ಮ ಧರ್ಮ ಮತ್ತು ಮತ್ತು ಉಪಾಸನೆಯ ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಸ್ಥಾನಮಾನ ಸ್ಥಾನಮಾನ ಮತ್ತು ಮತ್ತು ಅವಕಾಶಗಳ ಅವಮಾನಗಳ ಸಮಾನತೆಯನ್ನು ಸಮಾನತೆಯನ್ನು ದೊರೆಯುವಂತೆ ದೊರೆಯುವಂತೆ ಮಾಡುವುದಕ್ಕಾಗಿ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ ವ್ಯಕ್ತಿ ಗೌರವ ದೇಶದ ದೇಶದ ಏಕತೆ ಏಕತೆ ಮತ್ತು ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭ್ರಾತೃತ್ವ ಭ್ರಾತೃತ್ವ ಭಾವನೆಯನ್ನು ಭಾವನೆಯನ್ನು ಮೂಡಿಸುವುದಕ್ಕೆ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ದೃಢ ಸಂಕಲ್ಪ ಮಾಡಿ ಮಾಡಿ ನಮ್ಮ ನಮ್ಮ ಸಂವಿಧಾನ ಸಂವಿಧಾನ ಸಭೆಯಲ್ಲಿ ಸಭೆಯಲ್ಲಿ ಸಾವಿರದ ಒಂಬೈನೂರ ಒಂಬೈನೂರೊಂಬತ್ತನೆಯ ನಲವತ್ತೊಂಬತ್ತನೆಯ ಇಸವಿಯ ಇಸವಿಯ ನವೆಂಬರ್ ನವೆಂಬರ್ ತಿಂಗಳ ತಿಂಗಳ ಇಪ್ಪತ್ತಾರನೇ ಇಪ್ಪತ್ತಾರನೇ ದಿನದಂದು ದಿನದಂದು ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ನಮಗೆ ನಾವೇ ಅರ್ಪಿಸಿಕೊಂಡು ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ವಿಧಿಸಿಕೊಂಡಿದ್ದೇವೆ ಜೈ ಹಿಂದ್ ಧನ್ಯ धन्... ಧನ್ಯವಾದಗಳು